ಹಲ್ಗೆ, ತಮಟೆ, ನಗಾರಿ ಬಾರಿಸುವ ಚಳುವಳಿ ಮೂಲಕ ಸರ್ಕಾರದ ವಿರುದ್ಧ ವಿಶಿಷ್ಟ ರೀತಿಯಲ್ಲಿ ಪ್ರತಿಭಟನೆ ಮಾಡುತ್ತಾ ಹೊರಟಿರುವ ಈ ಜನರು ಒಳ ಮೀಸಲಾತಿ ವರ್ಗೀಕರಣ ವಿರೋಧಿಸಿ ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ. ಹೌದು, ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ ಹಾಗೂ ಒಳ ಮೀಸಲಾತಿ ವಿರೋಧಿಸುವ ಕೋಲುಂಬ ಸಮುದಾಯಗಳ ಸಮಿತಿ ವತಿಯಿಂದ ಈ ಗದಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ನಡೆದಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇಂದು ಆರನೇ ದಿನಕ್ಕೆ ಕಾಲಿಟ್ಟ ಹಿನ್ನೆಲೆಯಲ್ಲಿ ಲಂಬಾಣಿ ಸಮುದಾಯದ ಜನರು ಇಂದು ತಮಟೆ ಹಾಗೂ ನಗಾರಿ ಚಳುವಳಿ ಮಾಡಿದ್ರು. ಮುಳುಗುಂದನಾಕದಿಂದ ಡಿಸಿ ಕಚೇರಿವರೆಗೆ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಮಾರ್ಗ ಮಧ್ಯೆ ಮುಳುಗುಂದನಾಕ ಟಿಪ್ಪು ಸರ್ಕಲ್ನಲ್ಲಿ ಕೆಲಕಾಲ ರಸ್ತೆ ತಡೆ ನಡೆಸಿ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ಪ್ರತಿಭಟನಾಕಾರರು ಡಿಸಿ ಕಚೇರಿ ತಲುಪಿ ಧರಣಿ ಮುಂದುವರಿಸಿದ್ರು. ಈ ಸಂಬಂಧ ಪ್ರತಿಭಟನಾಕಾರರು ಮಾತನಾಡಿದ್ದಾರೆ. ಬನ್ನಿ ನೋಡ್ಕೊಂಡ್ ಬರೋಣ.
ಇವತ್ತು ಬಂಜಾರ ಸಮಾಜದ ಏನು ಕೊಲಂಬಿಯೋ ಸಮಾಜ ಅಂತ ಹೇಳ್ಬೋದು. ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ನಮ್ಮ ಗದಗ ಜಿಲ್ಲೆಯಲ್ಲಿ ಇವತ್ತೊಂದು ಹೋರಾಟ ಹಮ್ಮಿಕೊಂಡಿದ್ದೇವೆ. ಇವತ್ತು ಆರೇ ದಿನದ ಹೋರಾಟ ಇದು. ಇವತ್ತು ನಮ್ಮ ಬಂಜಾರ ಸಮಾಜದ ಬಂಜಾರ ಬೋವಿ ಕೊರತೆ ಕೊರಮ ಸಮುದಾಯಕ್ಕೆ ಈ ರಾಜ್ಯ ಸರ್ಕಾರ ನಮಗೆ ಏನು ಏನು ನಮ್ಮ ಮೋಸ ಮಾಡಿದೆ ಈ ಸರ್ಕಾರದಲ್ಲಿ. ಈ ಸರ್ಕಾರದ ಮಾನ್ಯ ಸಚಿವರಾಗಲಿ ಮತ್ತು ಶಾಸಕರಾಗಲಿ ಮತ್ತು ಜನಪ್ರತಿನಿಧಿಗಳಾಗಲಿ, ಈ ಮೂಲಕ ಅಂದ್ರೆ ನಮ್ಮ ಶಾಸಕರ ಶಾಸಕರು ಇದ್ದಾರೆ ರುದ್ರಪ್ಪ ಲಮಾಣಿಯವರು ಹಾಗೂ ಉಪಸಭಾಪತಿಯಾಗಿ ಅವರು ಆಯ್ಕೆಯಾಗಿದ್ದಾರೆ. ಈ ಕೂಡಲೇ ನಮ್ಮ ರುದ್ರಪ್ಪ ಲಮಾಣಿಯವರಿಗೆ ಉಪಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಶಾಸಕರಿಗೆ ಕೆಲಸ ಮಾಡ್ರಿ. ಇಲ್ಲಾಂದ್ರೆ ಸಮಾಜಕ್ಕೆ ನೀವೇನು ಅನ್ಯಾಯ ಮಾಡಿದ್ದೀರಿ. ಕೆಲವರು ಇದ್ದಾರೆ ನಮ್ಮ ಸಮಾಜದ ಅನ್ಯಾಯಿಗಳು, ಕೆಲವರು ಕಾಂಗ್ರೆಸ್ಸಿನ ನಾಯಕರು, ಅವರು ನಮ್ಮ ಬಂಜಾರ ಸಮಾಜ ಮತ್ತು ಬಂಜಾರ ಬೋವಿ ಕೊರತ ಕೊರಮ ಸಮುದಾಯಕ್ಕೆ ಮತ್ತು ಅಲೆಮಾರಿ ಸಮುದಾಯಕ್ಕೆ ಸೇರಿಸಿ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಬಂಜಾರ ಸಮಾಜ ಇವತ್ತು ವಿಜಯನಗರ ಜಿಲ್ಲೆ ಮಾಡಿದ್ದೇವೆ, ಇವತ್ತು ಗದಗಲ್ಲಿ ಮಾಡುತ್ತೇವೆ, ಚಿತ್ರದುರ್ಗ ಮಾಡಿದ್ದೇವೆ. ಈಗ ಮುಂದಿನ ದಿನದಲ್ಲಿ ಕೂಡ ಕೊಪ್ಪಳ, ವಿಜಯನಗರ ಮತ್ತು ಹಲವು ಜಿಲ್ಲೆಗಳಿಂದ ಕೂಡ ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೇವೆ. ಇವತ್ತು ಈ ರಾಜ್ಯ ಸರ್ಕಾರ ನಮ್ಮ ಸಮಾಜಕ್ಕೆ ಮತ್ತು ಈ ನಿಯ ನಿಯತ್ತಿನ ಸರ್ಕಾರಕ್ಕೆ ನಾನು ಈ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಕೂಡ ನೀವು ರಾಜ ರಾಜೀನಾಮೆ ನೀಡಿ ಈ ಒಳ ಮೀಸಲಾತಿಯ ಹಿಂದೆ ಪಡಿಬೇಕಂತ. ಇಲ್ಲಿನ ಮುಂದಿನ ಹೋರಾಟಕ್ಕೆ ನಾವು ನಮ್ಮ ಏನು ಕಾಟಿ ಏನಿದೆ ನಮ್ಮ ಕೆಂಪು ಮತ್ತು ಹಳೆ ರೆಡ್ಡು ಅದು ನಮ್ಮ ಸೆವಲಾರಿನ ಏನು ಶಾಂತಿವಾಗಿ ಇರೋದು ಹೋರಾಟ. ಕ್ರಾಂತಿ ಆದಂದ್ರೆ ನಾವು ನಾವು ಸುಮ್ಮನೆ ಬಿಡಲ್ಲ ಈ ರಾಜ್ಯ ಸ- ಈ ರಾಜ್ಯ ಸರ್ಕಾರಕ್ಕೆ. ಈ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಕಾನೂನು ಸಚಿವರು ಎಸ್ ಟಿ ಪಾಟೀಲ್ ಅವರೇ, ನಿಮ್ಗೇನು ಮಾನವ ಇದ್ದೀರಲ್ರಿ? ಅಲ್ಲದೆ ನಮ್ಮ ನಿಮ್ಮ ಜಿಲ್ಲೆಯಲ್ಲಿ ಈ ಸ- ಇಲ್ಲಿಂದ ಒಂದು ಎಪ್ಪತ್ತು ತಂಡಗಳಿವೆ ನಿಮ್ಮ ಜಿಲ್ಲೆಯಲ್ಲಿ. ಇವತ್ತು ಅವರ ಮುಖ ನೋಡೋಕ್ಕಾಗಲ್ಲ. ಇವತ್ತು ನೋಡಿ ನಮ್ಮ ಅಕ್- ನಮ್ಮ ತಾಯಿಂದರು, ಆ ತಾಯಿಂದರಿಗೆ ಏನು ನಮಗೆ ಏನ್ ನ್ಯಾಯ ಇದ್ದೈತನ್ರಿ? ಇವತ್ತು ಈ ಐವತ್ತೊಂಬತ್ತು ಸಮುದಾಯ ಸೇರಿಸಿ ಏನು ಒಳ ಮೀಸಲು ಕೊಟ್ಟಿರಲ್ಲ, ಇದು ನಮಗೆ ಪೂರಾ ಮೋಸಗಾರ ಅಂತ ಇಷ್ಟ ಇಷ್ಟಪಡ್ತೀನಿ. ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ಬೆಂಗಳೂರಲ್ಲೆಲ್ಲ ವಿದೇಶ ಮನೆ ಮನೆ ಬಂದು ಗುದ್ದು ಹಾಕ್ತೀವಿ, ಅದು ನಾವು ಸಿದ್ಧವಾಗಿದ್ದೀವಿ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿ ಅಷ್ಟೇ, ಈ ಒಳ ಮೀಸಲಾತಿ ಹಿಂದೆ ಪಡೆದು ಏನು ನಮ್ಮ ಹಿಂದಿನ ಸರ್ಕಾರ ಏನಿತ್ತು ನಾಲ್ಕೂವರೆ ಪರ್ಸೆಂಟ್ ಮಾಡಿತ್ತು ನಮ್ಮ ಸರ್ಕಾರಕ್ಕೆ, ಅಲೆ ಮಾನವ ಸಮುದಾಯ ಒಂದು ಪರ್ಸೆಂಟ್ ಕೊಟ್ಟು ಹಿಂದಿನ ಸರ್ಕಾರದಲ್ಲಿ ಮತ್ತು ನಮ್ಮ ಬಂಜಾರ, ಬೋವಿ, ಕೊರತ, ಕೊರಮ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಕೊಟ್ಟು ಇವತ್ತು ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಮತ್ತು ನಮ್ಮ ಗದಗ ಜಿಲ್ಲೆಯ ಕೊಲಂಬಿಯಾ ಸಮಾಜದ ಎಲ್ಲ ನನ್ನ ಬಂಧುಗಳಿಗೆ ಇವತ್ತು ನಮ್ಮ ತಾಣದ ನಾಯಕ್, ಡಾವ್, ಕಾರ್ಬಾರಿ ಎಲ್ಲ ಜಿಲ್ಲೆಯಿಂದ ನಮ್ಮ ಈ ಜಿಲ್ಲೆಯಿಂದ ಬಂದಿದ್ದಾರೆ. ಅವರು ಕೂಡ ಹೃದಯಪೂರ್ವಕ ಧನ್ಯವಾದ ಕೊಡುತ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್.